ಎಂಟನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಮೌಲ್ಯಾಂಕನ ವಿಜ್ಞಾನ ಪ್ರಶ್ನೆ ಪತ್ರಿಕೆ ಐವತ್ತು ಅಂಕಕ್ಕೆ ನಡೆಯುವಂಥದ್ದು, ಎರಡೂವರೆ ಗಂಟೆ ಸಮಯ ಇರುವಂಥದ್ದು. ಇದನ್ನೆಲ್ಲ ನಿಮ್ಮ ಶಿಕ್ಷಕರು ವಿದ್ಯಾರ್ಥಿಗಳು ಭರ್ತಿ ಮಾಡಬೇಕಾದ್ದನ್ನು ನೀವು ವಿದ್ಯಾರ್ಥಿ ಹೆಸರು, ಎಸ್ ಟಿ ಎಸ್ ನಂಬರು, ವಿದ್ಯಾರ್ಥಿ ಸಹಿಯನ್ನು ಹಾಕ್ತೀರಾ. ಇದನ್ನು ಕೊಠಡಿ ಮೇಲ್ವಿಚಾರಕರು ಭರ್ತಿ ಮಾಡಬೇಕಾದಂಥ ಮಾಹಿತಿ. ಇದನ್ನೆಲ್ಲ ನೀವು ಎಕ್ಸಾಮ್ ದಿನದಲ್ಲಿ ಅವರು ಹೇಳುವಂಥದ್ದು, ಅವರೆಲ್ಲ ಹೇಳ್ಕೊಡ್ತಾರೆ. ಸೂಪರ್ವೈಸರ್ ಯಾರು ಬಂದಿರ್ತಾರೆ ಮೇಲ್ವಿಚಾರಕರು ಅವರು. ಈಗ ನಾವು ಕ್ವಶನ್ ಆ್ಯಂಡ್ ಆನ್ಸರ್ಗಳನ್ನು ಪ್ರಾರಂಭ ಮಾಡೋಣ.
ಫಸ್ಟ್ ಕ್ವಶನ್, ಕೃತಕ ಉಪಗ್ರಹಗಳ ಒಂದು ಪ್ರಾಯೋಗಿಕ ಅನ್ವಯವೆಂದರೆ? ಆನ್ಸರ್ ಸಿ, ಹವಾಮಾನ ಮುನ್ಸೂಚನೆ. ಆನ್ಸರ್ ಇಲ್ಲಿಗೆ ಸಿ ಅಂತ ಹಾಕಬೇಕು. ಎರಡನೇದು, ಫುಟ್ಬಾಲ್ ಆಟಗಾರರು ಮುಳ್ಳುಗಳಿರುವ ಬೂಟುಗಳನ್ನು ಧರಿಸುತ್ತಾರೆ ಏಕೆಂದರೆ? ಆನ್ಸರ್ ಸಿ, ಘರ್ಷಣೆ ಹೆಚ್ಚಾಗುತ್ತದೆ ಮತ್ತು ನೆಲದ ಮೇಲೆ ಉತ್ತಮ ಹಿಡಿತ ಸಿಗುತ್ತದೆ. ಇಲ್ಲಿಗೆ ಆನ್ಸರ್ ಸಿ ಅಂತ ಹಾಕಬೇಕು. ವಿದ್ಯಾರ್ಥಿ ಒಬ್ಬ ವಿವಿಧ ಕಂಪನದ ವ್ಯಾಪ್ತಿ ಹೊಂದಿರುವ ಕೆಳಗೆ ನೀಡಿರುವ ಉಪಕರಣಗಳ ಶಬ್ದವನ್ನು ಆಲಿಸುತ್ತಿದ್ದಾನೆ. ಆನ್ಸರ್ ಕ್ಯೂ, ಅಂದರೆ ಐದು ಸೆಕೆಂಡುಗಳಲ್ಲಿ ಇಪ್ಪತ್ತು ಬಾರಿ ಅವನು ಶಬ್ದನ ಕೇಳ್ಬೋದು. ಇಲ್ಲಿ ಆನ್ಸರ್ ಯಾವ್ದು ಬರುತ್ತೆ ಅಂದರೆ ಬಿ. ಇಲ್ಲಿಗೆ ಬಿ ಅಂತ ಹಾಕಬೇಕು. ಇಲ್ಲಿ ಕೊಟ್ಟಿರುವ ಸೌರಮಂಡಲದ ನಾಲ್ಕು ಗ್ರಹಗಳನ್ನು ಗಮನಿಸಿ ಅಂತ ಹೇಳಿದರೆ ಇಲ್ಲಿ ನೋಡ್ಬೋದು ಪಿ ಕ್ಯೂ ಆರ್ ಎಸ್ ಅಂತ ಕೇಳಿ ಈ ಗುಂಪಿನಿಂದ ಹೊರಗಿಡಬಹುದಾದ ಗ್ರಹ ಮತ್ತು ಅದಕ್ಕೆ ಕಾರಣವೇನೆಂದರೆ? ಆನ್ಸರ್ ಬಿ ಆರ್, ಏಕೆಂದರೆ ಇದರ ಸಾಂದ್ರತೆ ನೀರಿನ ಸಾಂದ್ರತೆಗಿಂತ ಕಡಿಮೆ. ಆನ್ಸರ್ ಇಲ್ಲಿಗೆ ಬಿ ಅಂತ ಬರಿಬೇಕು. ಒಬ್ಬ ವ್ಯಕ್ತಿ ಒಬ್ಬನಿಗೆ ಸಂಜೆ ಹೊತ್ತಿನ ಮಂದ ಬೆಳಕಿನಲ್ಲಿ ಬಣ್ಣಗಳನ್ನು ಸ್ಪಷ್ಟವಾಗಿ ಗುರುತಿಸಲು ಸಾಧ್ಯವಾಗುತ್ತಿಲ್ಲ ಏಕೆಂದರೆ? ಆನ್ಸರ್ ಬಿ, ಶಂಕುಕೋಶಗಳು ಆ ಸಮಯದಲ್ಲಿ ಸ್ಪಂದಿಸುತ್ತಿಲ್ಲ. ಇಲ್ಲಿಗೆ ಆನ್ಸರ್ ಬಿ ಅಂತ ಹಾಕಬೇಕು. ವಿದ್ಯಾರ್ಥಿಯೊಬ್ಬ ಶಾಲಾ ಪ್ರಯೋಗದಲ್ಲಿ ಕೆಳಗಿನ ವಸ್ತುಗಳನ್ನು ಬಳಸಿ ಪ್ರಯೋಗ ಮಾಡುತ್ತಿದ್ದಾನೆ. ಪರಸ್ಪರ ವರ್ತಿಸಿದಾಗ ಪಾಪ್ ಶಬ್ದದೊಂದಿಗೆ ಉರಿಯುವ ಅನಿಲ ಬಿಡುಗಡೆ ಮಾಡುವ ರಾಸಾಯನಿಕಗಳ ಜೋಡಿ. ಇದರಲ್ಲಿ ಯಾವುದು ಅಂದರೆ ಆನ್ಸರ್ ಸಿ, ಸೋಡಿಯಂ ಹೈಡ್ರಾಕ್ಸೈಡ್ ಮತ್ತು ಅಲ್ಯೂಮಿನಿಯಂ. ಇಲ್ಲಿ ಸಿ ಅಂತ ಹಾಕಬೇಕು.
ಇಲ್ಲಿ ಸಂಶ್ಲೇಷಿತ ಎಳೆಗಳಿಗೆ ಸಂಬಂಧಿಸಿದಂತೆ ಇಲ್ಲಿ ನೀಡಿರುವ ಅರಿವು ನಕ್ಷೆಯನ್ನು ಗಮನಿಸಿ. ಇಲ್ಲಿ ನಕ್ಷೆನ ನಾವು ನೋಡ್ಬೋದು. ಇದಕ್ಕೆ ಆನ್ಸರ್ ನಾನು ಡೈರೆಕ್ಟ್ ಆನ್ಸರ್ ಹೇಳ್ತೀನಿ. ನೈಲಾನ್, ಹತ್ತಿ ಮತ್ತು ರೇಷ್ಮೆ. Answer C. ಇವುಗಳಲ್ಲಿ ರಸ್ತೆ ಮೇಲ್ಮೈ ನಿರ್ಮಾಣಕ್ಕೆ ಬಳಸುವ ಪೆಟ್ರೋಲಿಯಂ ಘಟಕ. Answer bitumen. Answer ಇಲ್ಲಿ ಎ ಅಂತ ಹಾಕಬೇಕು. ಇಲ್ಲಿ ನೀಡಿರುವ ಪರೀಕ್ಷಕದ ಎಂ ಎನ್ ವಿದ್ಯುದಾಗ್ರಗಳನ್ನು ಪಿ ಕ್ಯೂ ಆರ್ ಮತ್ತು ಎಸ್ ಎಂಬ ನಾಲ್ಕು ದ್ರಾವಣಗಳಲ್ಲಿ ಮುಳುಗಿಸಿ ಪರೀಕ್ಷಿಸಿದೆ. ಆರ್ ದ್ರಾವಣದಲ್ಲಿ ಬಲ್ಬ್ ಬೆಳಗುತ್ತಿಲ್ಲ. ಹಾಗಾದರೆ ಆ ದ್ರಾವಣವು ಈ ವಸ್ತುಗಳಿಂದ ಆಗಿದೆ. ಇಲ್ಲಿ ನೋಡ್ಬೋದು ಆನ್ಸರ್ ಡಿ, ನೆಲ್ಲಿಯ ನೀರು ಮತ್ತು ವಿನೆಗರ್. ಇಲ್ಲಿ ನಾವು ಡಿ ಅಂತ ಹಾಕಬೇಕು. ಇದು ಸರಿಯಾದ ಆನ್ಸರ್. ಡಿಂಬಾವಸ್ಥೆಯಿಂದ ಪ್ರೌಢಾವಸ್ಥೆಯವರೆಗಿನ ಬದಲಾವಣೆಗಳನ್ನು ಹೀಗೆನ್ನುವರು. ಇದನ್ನು ಇದಕ್ಕೆ ಆನ್ಸರ್ ರೂಪ ಪರಿವರ್ತನೆ. ಇಲ್ಲಿ ನಾವು ಡಿ ಅಂತ ಹಾಕಬೇಕು. ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳು. ಇದಕ್ಕೆ ಆನ್ಸರ್ ಬಿ. ಇದನ್ನು ನಾವು ಸ್ಥಳೀಯ ಪ್ರಭೇದಗಳು ಮಾತ್ರ ಇಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ಕಂಡುಬರ್ತವೆ. ರೈತರಲ್ಲಿ ಸಾವಯವ ಗೊಬ್ಬರಗಳ ಬಳಕೆಯನ್ನು ಉತ್ತೇಜಿಸಬೇಕು, ಏಕೆಂದರೆ ಇದರಿಂದ ಆನ್ಸರ್ ಡಿ, ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯ ಹೆಚ್ಚುತ್ತದೆ. ಇಲ್ಲಿ ಆನ್ಸರ್ ನಾವು ಡಿ ಅಂತ ಹಾಕಬೇಕು. ಮೀಸಲು ಜೀವಗೋಳದ ವೈಶಿಷ್ಟ್ಯವೆಂದರೆ? ಇದಕ್ಕೆ ಆನ್ಸರ್ ಅಲ್ಲಿನ ಪ್ರದೇಶದ ಜೀವ ವೈವಿಧ್ಯತೆ ಮತ್ತು ಸಂಸ್ಕೃತಿಯನ್ನು ನಿರ್ವಹಿಸುತ್ತದೆ. Answer C. ಈಗ ರೆಫ್ರಿಜರೇಟರ್ಗಳಲ್ಲಿ ಸಿ ಎಫ್ ಸಿಗಳ ಬಳಕೆಯನ್ನು ನಿಷೇಧಿಸಲಾಗಿದೆ, ಏಕೆಂದರೆ ಅದು ವಾತಾವರಣದ ಓಝೋನ್ ಪದರಕ್ಕೆ ಹಾನಿ ಉಂಟು ಮಾಡುತ್ತದೆ. Answer A. ಇಲ್ಲಿ ಆನ್ಸರ್ ನಾವು ಎ ಅಂತ ಹಾಕಬೇಕಾಗತ್ತೆ. ರೆಫ್ರಿ ರೆಫ್ರಿಜರೇಟರ್ ಅಂದರೆ ಫ್ರಿಜ್ಗಳಲ್ಲಿ.
ಗುಡ್ಡಗಾಡು ಪ್ರದೇಶದಲ್ಲಿನ ರೈತನೊಬ್ಬನ ಕಾಫಿ ತೋಟವನ್ನು ವೀಕ್ಷಿಸಿದ ಕೃಷಿ ವಿಜ್ಞಾನಿಯೊಬ್ಬರು ತುಂತುರು ನೀರಾವರಿ ವಿಧಾನವನ್ನು ಅಳವಡಿಸಿಕೊಳ್ಳಲು ಸೂಚಿಸುತ್ತಾರೆ. ಏಕೆಂದರೆ ಭೂಮಿ ಅಸಮವಾಗಿದೆ ಮತ್ತು ನೀರಿನ ಲಭ್ಯತೆ ಕಡಿಮೆ ಇದೆ. ಆನ್ಸರ್ ಇಲ್ಲಿ ಬಿ ಅಂತ ಹಾಕಬೇಕು. ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಅರಿವು ನಕ್ಷೆಯನ್ನು ಗಮನಿಸಿ. ಇಲ್ಲಿ ನೀವೇ ನೋಡ್ಕೊಳ್ರಿ, ನೋಡ್ಕೋಬೋದು. ಇಲ್ಲಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇದೆ. ಫಸ್ಟ್ ಕ್ವಶನ್, ಗದ್ದಲ ಮತ್ತು ಸಂಗೀತಗಳಿಗಿರುವ ವ್ಯತ್ಯಾಸವೇನು? ಇಲ್ಲಿ ಫಸ್ಟು ಗದ್ದಲ ಅಂದರೆ ಏನು ಅಂತ ನಾವು ನೋಡೋಣ. ಬಸ್ಗಳು, ಟ್ರಕ್ಕುಗಳು ಉಂಟು ಮಾಡುವ ಹಾರ್ನ್ ಶಬ್ದ, ತರಗತಿಯೊಂದರಲ್ಲಿ ಎಲ್ಲ ವಿದ್ಯಾರ್ಥಿಗಳು ಒಟ್ಟಿಗೆ ಮಾತನಾಡುವ ಶಬ್ದ, ಇವುಗಳೆಲ್ಲ ಗದ್ದಲ ಅನಿಸ್ತಾ ಅಂತ ಕರಿತೀವಿ. ಇವುಗಳನ್ನು ನಾವು ಗದ್ದಲ ಅನಿಸುತ್ತೆ. ಆದರೆ ಸಂಗೀತ ಹೇಗಿರುತ್ತೆ ಅಂದರೆ ಹಾರ್ಮೋನಿಯಂ ಹೊಮ್ಮಿಸುವ ಶಬ್ದ, ಸಿತಾರಂ ತಂತಿಯು ಹೊಮ್ಮಿಸುವ ಶಬ್ದ ತುಂಬ ಹೆಚ್ಚಾದರೆ ಅದು ಕೇಳಲು ಮಧುರವಾಗಿ ಮತ್ತು ಸಂಗೀತವಾಗಿ ಸುಗಮವಾಗಿರುತ್ತದೆ. ಇದು ಗದ್ದಲ ಮತ್ತು ಸಂಗೀತಗಳಿಗಿರುವ ವ್ಯತ್ಯಾಸಗಳು. ನಾವಿನ್ನೂ ಇನ್ನೂ ಹೆಚ್ಚು ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡ್ಬೋದು. ಇಲ್ಲಿ ಪ್ಯಾರಮಿಸಿಯಂ ರಚನೆ ತೋರಿಸುವ ಚಿತ್ರ ಬರೀರಿ ಅಂತ ಹೇಳಿದರೆ ಇಲ್ಲಿ ಚಿತ್ರ ತೋರಿಸ್ತಾ ಇದ್ದೀನಿ. ಇದೇ ಪ್ಯಾರಿಸ್ ಪ್ಯಾರಮೀಸಿಯಂ ಚಿತ್ರ. ಇಲ್ಲಿ ನೆಕ್ಸ್ಟ್ ಕ್ವಶನ್ನು, ಅಂಡಜಗಳು ಮತ್ತು ಜರಾಯುಜಗಳು ಎಂದರೇನು ಅಂತ ಕೇಳಿದರೆ, ಮೊದಲು ನಾವು ಇಲ್ಲಿ ಅಂಡಜಗಳು, ಮೊಟ್ಟೆಗಳನ್ನು ಇಡುವ ಪ್ರಾಣಿಗಳನ್ನು ಅಂಡಜ ಪ್ರಾಣಿಗಳು ಎಂದು ಕರೆಯುತ್ತೇವೆ. ಮತ್ತು ಇನ್ನು ನೆಕ್ಸ್ಟ್ ಈಗ ಜರಾಯುಜಗಳು ಅಂದರೆ ಏನು ಅಂತ ನೋಡೋಣ. ಮರಿಗಳಿಗೆ ಜನ್ಮ ನೀಡುವ ಪ್ರಾಣಿಗಳನ್ನು ಜರಾಯುಜ ಪ್ರಾಣಿಗಳು ಎಂದು ಕರೆಯಲ್ಪಡುತ್ತೇವೆ. ನೆಕ್ಸ್ಟ್ ಕ್ವಶನ್ಗೆ ಹೋಗೋಣ. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಜಾರು ಘರ್ಷಣೆಯು ಸ್ಥಾಯು ಘರ್ಷಣೆಗಿಂತ ಕಡಿಮೆ ಇರುತ್ತದೆ, ವಿವರಿಸಿ ಅಂತ ಕೇಳಿದರೆ ಇಲ್ಲಿ ಆನ್ಸರ್ ನೋಡ್ತಾ ಹೋಗೋಣ. ಪೆಟ್ಟಿಗೆಯು ಜಾರಲು ಆರಂಭಿಸಿದಾಗ ಅದರ ತಳದ ಮೇಲ್ಮೈಯಲ್ಲಿರುವ ಸಂಪರ್ಕ ಬಿಂದುಗಳು ನೆಲದ ಮೇಲ್ಮೈಯಲ್ಲಿನ ಸಂಪರ್ಕ ಬಿಂದುಗಳೊಂದಿಗೆ ಬಂಧಿಸಿಕೊಳ್ಳಲು ಸಾಕಷ್ಟು ಕಾಲಾವಕಾಶ ದೊರೆಯುವುದಿಲ್ಲ. ಆದ್ದರಿಂದ ಜಾರು ಘರ್ಷಣೆಯು ಸ್ಥಾಯು ಘರ್ಷಣೆಗಿಂತ ಕಡಿಮೆ ಇರುತ್ತದೆ. ಇಲ್ಲಿ ಬೆಳಕಿನ ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ ಅಥವಾ ಬೆಳಕಿಗೆ ಸಂಬಂಧಿಸಿದ ಇವುಗಳನ್ನು ನಿರೂಪಿಸಿ ಅಂತ ಕೇಳಿದರೆ ಇಲ್ಲಿ ಪಾರ್ಶ್ವ ವಿಪರ್ಯಾಯ, ನಿಯತ ಪ್ರತಿಫಲನ ಎರಡನ್ನ ಕೇಳಿದರೆ ಎರಡು ಅವೇನು ಅಂತ ನೋಡೋಣ. ಈಗ ದರ್ಪಣದಿಂದ ಉಂಟಾಗುವ ಪ್ರತಿಬಿಂಬದಲ್ಲಿ ವಸ್ತುವಿನ ಎಡಭಾಗವು ಬಲಭಾಗದಂತೆ ಮತ್ತು ಬಲಭಾಗವು ಎಡಭಾಗದಂತೆ ಗೋಚರಿಸುತ್ತದೆ. ಇದನ್ನು ನಾವು ಪಾರ್ಶ್ವ ವಿಪರ್ಯಾಯ ಅಂತ ಹೇಳ್ತೀವಿ. ಈಗ ಎರಡನೇದು ನಿಯತ ಪ್ರತಿಫಲನ. ದರ್ಪಣದಂತಹ ನುಣುಪಾದ ಮೇಲ್ಮೈನಿಂದ ಉಂಟಾಗುವ ಪ್ರತಿಫಲನವನ್ನು ನಿಯತ ಪ್ರತಿಫಲನ ಅಂತ ಹೇಳ್ತೀವಿ. ಪ್ರತಿಬಿಂಬಗಳು ನಿಯತ ಪ್ರತಿಫಲನದಲ್ಲಿ ಉಂಟಾಗುತ್ತವೆ. ನಮ್ಮ ಪ್ರತಿಬಿಂಬಗಳು ನಿಯತ ಪ್ರತಿಫಲನದಲ್ಲಿ ಉಂಟಾಗ್ತವೆ. ಇಲ್ಲಿ ಎರಡು ಕ್ವಶನ್ ಕೇಳಿದ್ದಾನೆ, ಅಥವಾ ಅಂದರೆ ಎರಡರಲ್ಲಿ ಒಂದು ಮಾಡಬೇಕು ಅಂತ. ನಾನಿಲ್ಲಿ ಸಮ ಪ್ರಮಾಣದ ಮತ್ತು ಸಾಮರತೆಯ ತಾಮ್ರದ ಸಲ್ಫೇಟ್ ದ್ರಾವಣ ಹೊಂದಿರುವ ಎ ಎ ಎಂಬ ಬೀಕರಿಗೆ ಕಬ್ಬಿಣದ ಮೊಳೆಗಳು ಹಾಗೂ ಬಿ ಬೀಕರಿಗೆ ಬೆಳ್ಳಿಯ ಚೂರುಗಳನ್ನು ಹಾಕಿದೆ. ಎರಡೂ ಬೀಕರ್ಗಳಲ್ಲಿ ನಡೆಯುವ ರಾಸಾಯನಿಕ ಕ್ರಿಯೆಗಳ ಸಮೀಕರಣವನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನಾನು ಒಂದು ನಾನು ವಿವರಿಸ್ತೀನಿ. ಈಗ ಎ ಬೀಕರಿನ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಈಗ ಕಬ್ಬಿಣದ ಮೊಳೆಗಳನ್ನು ತಾಮ್ರದ ಸಲ್ಫೇಟ್ ದ್ರಾವಣದಲ್ಲಿ ಮುಳುಗಿಸಿದಾಗ ಸ್ಥಳಾಂತರ ರಾಸಾಯನಿಕ ಪ್ರತಿಕ್ರಿಯೆ ತಾಮ್ರ ಮತ್ತು ಕಬ್ಬಿಣದ ನಡುವೆ ನಡೆಯುತ್ತದೆ. ತಾಮ್ರದ ಸಲ್ಫೇಟಿಂದ ತಾಮ್ರ ಬಿಡುಗಡೆಯಾಗಿ ದ್ರಾವಣವು ಕಬ್ಬಿಣದ ಸಲ್ಫೇಟ್ ಆಗುತ್ತದೆ. ಇದರಿಂದ ದ್ರಾವಣವು ನೀಲಿ ಬಣ್ಣದಿಂದ ತಿಳಿ ಹಸಿರು ಬಣ್ಣಕ್ಕೆ ಬದಲಾಗುತ್ತದೆ. ಇಲ್ಲಿ ರಾಸಾಯನಿಕ ಕ್ರಿಯೆ ಏನಾಗುತ್ತೆ ಅಂದರೆ F E plus C O S O four F E S O four plus C U, ಇದು ರಾಸಾಯನಿಕ ಕ್ರಿಯೆ. ನೆಕ್ಸ್ಟು ಕೇಳಿರೋದು ಬಿ ಬೀಕರ್ಗೆ ಬೆಳ್ಳಿ ಚೂರು ಹಾಕಿದಾಗ ಏನಾಗುತ್ತದೆ ಅಂತ ಕೇಳಿದರೆ ಅದನ್ನು ನೀವೇ, ನಾವು ಒಂದು ವಿವರಿಸಿದ್ದೀನಿ, ಇನ್ನು ನೀವು ಬರೀರಿ. ವಿದ್ಯಾರ್ಥಿಯೊಬ್ಬ ನೆಕ್ಸ್ಟ್ ಕ್ವಶನ್ನು, ವಿದ್ಯಾರ್ಥಿಯೊಬ್ಬ ತನ್ನ ಶಾಲೆಯ ಪ್ರಯೋಗಾಲಯದಲ್ಲಿ ಸತ್ತ ಜೀವಿಗಳಿಂದ ಪೆಟ್ರೋಲಿಯಂ ತಯಾರಿಸಲು ಯೋಜಿಸುತ್ತಿದ್ದಾನೆ. ಅವನ ಯೋಜನೆ ಸಫಲವಾಗಬಲ್ಲದೇ? ನಿಮ್ಮ ಉತ್ತರವನ್ನು ವೈಜ್ಞಾನಿಕವಾಗಿ ಪುಷ್ಟೀಕರಿಸಿ. ಇದನ್ನು ನಿಮ್ಮ ಸ್ವಂತ ಇದಾಗಿ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ನೋಡಿ ಬರಿಬೋದು, ಅಥವಾ ಸ್ವಂತಕ್ಕಾದರೂ ನೀವು ವೈಜ್ಞಾನಿಕವಾಗಿ ಒಂದು ಅನಲೈಸ್ ಮಾಡ್ಬೋದು. ನಾನಿಲ್ಲಿ ವಿವರಣೆ ಹೇಳ್ತೀನಿ. ಜೀವಿಗಳು ಸತ್ತಾಗ ಅವುಗಳ ದೇಹಗಳು ಸಮುದ್ರದ ತಳವನ್ನು ಸೇರುತ್ತವೆ ಮತ್ತು ಮರಳು ಹಾಗೂ ಜೇಡಿ ಮಣ್ಣಿನ ಪದಗಳಿಂದ ಆವರಿಸಲ್ಪಡುತ್ತವೆ. ಗಾಳಿಯ ಅನುಸ್ ಅನುಪಸ್ಥಿತಿಯ ಅಧಿಕ ತಾಪ ಮತ್ತು ಅಧಿಕ ಒತ್ತಡ ಮಿಲಿಯನ್ಗಳ ಗಟ್ಟಲೆ ವರ್ಷಗಳು ಅವಧಿಯಲ್ಲಿ ಸತ್ತ ಜೀವಿಗಳನ್ನು ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲವಾಗಿ ಪರಿವರ್ತಿಸುತ್ತವೆ.
ಇಲ್ಲಿ ಮಾನವನ ಸಂತಾನೋತ್ಪತ್ತಿಗೆ ಸಂಬಂಧಿಸಿದಂತೆ ಇಲ್ಲಿ ಕೊಟ್ಟಿರುವ ಚಿತ್ರವನ್ನು ಗಮನಿಸಿ, ಕೊಟ್ಟಿರುವ ಪ್ರಶ್ನೆಗಳನ್ನು ಉತ್ತರಿಸಿ ಅಂತ ಕೇಳಿದರೆ ಇಲ್ಲಿ ಮೂರು ಕ್ವಶನ್ ಕೇಳಿದರೆ ಎ ಮತ್ತು ಬಿಗಳನ್ನು ಹೆಸರಿಸಿ, ಇಲ್ಲಿ ನಡೆಯುವ ಕ್ರಿಯೆಯನ್ನು ಹೆಸರಿಸಿ, ಈ ಕ್ರಿಯೆಯ ನಂತರ ಉಂಟಾಗುವ ರಚನೆ ಯಾವುದು? ಇಲ್ಲಿ ಮೂರು ಕ್ವಶನ್ಗೂ ನಾನು ವಿಶ್ಲೇಷಣೆ ಮಾಡಿದ್ದೀನಿ. ಹೇ ಹೇ ಎ ಮತ್ತು ಬಿಗಳನ್ನು ಹೆಸರಿಸಿದರೆ ಹೇ ಇಲ್ಲಿ ಚಿತ್ರದಲ್ಲಿ ತೋರಿಸಿದ್ದಾರೆ ನೋಡ್ರಿ. ಹೇ ಇಲ್ಲಿಂದ ಬಂದಿತ್ತು, ಇದು ಇಲ್ಲಿ ಹೋಗಿದೆ ಚಿತ್ರ ಇದು. ಹೇ ಇದು ವೀರ್ಯಾಣು, ಇಲ್ಲಿ ಬಿ ನಿಮಗೆ ಕಾಣ್ತಾ ಇಲ್ಲ ಅನ್ಸುತ್ತೆ, ಬಿ ಇಲ್ಲಿ ಇಲ್ಲಿಂದ ಬಂದಿತ್ತು, ಇಲ್ಲಿಂದ ಬಂದಿದೆ. ಇದು ಬಿ ಚಿತ್ರ ಈ ಥರ ಹೇಳಿದ್ದಾರೆ. ಇದು ಬಿ ಅಂಡಾಣು. ಎರಡನೇ ನೋಡಿ ಇಲ್ಲಿ, ಇಲ್ಲಿ ನಡೆಯುವ ಕ್ರಿಯೆಯನ್ನು ಹೆಸರಿಸಿ ಅಂತ ಕೇಳಿದರೆ ಒಂದು ವೀರ್ಯಾಣುವು ಅಂಡಾಣುವಿನೊಂದಿಗೆ ಸಮ್ಮಿಲನ ಹೊಂದುತ್ತದೆ. ಈ ಬಗೆಯ ಸಮ್ಮಿಲನವನ್ನು ನಿಷೇಚನ ಎಂದು ಕರೆಯುತ್ತೇವೆ. ಇದನ್ನು ನಾವು ನಿಷೇಚನ ಅಂತ ಕರಿತೀವಿ. ಈ ಕ್ರಿಯೆ ಯಾವುದು ಅಂದರೆ ನಿಷೇಚನ ಕ್ರಿಯೆ. ಈ ಕ್ರಿಯೆ ನಂತರ ಉಂಟಾಗುವ ರಚನೆ ಯಾವುದು ಅಂತ ಕೇಳಿದ್ದಾರೆ. ನಿಷೇಚನದ ಸಮಯದಲ್ಲಿ ವೀರ್ಯಾಣು ಮತ್ತು ಅಂಡಾಣುವಿನ ಕೋಶ ಕೇಂದ್ರಗಳು ಸಮ್ಮಿಲನ ಹೊಂದಿ ಒಂದೇ ಕೇಶವನ್ನು ರೂಪಿಸುತ್ತವೆ. ಇದನ್ನು ನಾವು ಯುಗ್ಮಜದ ರಚನೆಗೆ ಕಾರಣವಾಗುತ್ತದೆ. ಇದು ಉಂಟಾಗುವ ರಚನೆ ಯಾವುದು ಅಂದರೆ ಯುಗ್ಮಜ. ಇಲ್ಲಿ ನಾವು ಹೇಳ್ಬೋದು ಇದು ಯುಗ್ಮಜ, ಇದು ನಿಷೇಚನ. ವಿದ್ಯುತ್ ಲೇಪನ ಎಂದರೇನು? ಇದರ ಇತರ ಲೋಹಗಳ ಮೇಲೆ ಕ್ರೋಮಿಯಂ ಲೋಪದಿಂದಾಗುವ ಲೇಪನದಿಂದಾಗುವ ಅನುಕೂಲಗಳೇನು? ನಾನಲ್ಲಿ ವಿದ್ಯುತ್ ಲೇಪನ ಅಂದ್ರೇನು ಅಂತ ಫಸ್ಟು ಡೆಫಿನೇಷನ್ ಹೇಳ್ತೀನಿ. ವಿದ್ಯುತ್ ಶಕ್ತಿಯ ಸಹಾಯದಿಂದ ಒಂದು ಲೋಹದ ಪದರವು ಮತ್ತೊಂದು ಲೋಹದ ಮೇಲೆ ಉಂಟು ಮಾಡುವ ಕ್ರಿಯೆಗೆ ವಿದ್ಯುತ್ ಲೇಪನ ಅಂತ ಕರಿತೀವಿ. ಇಲ್ಲಿ ಕ್ರೋಮಿಯಂನಿಂದ ಆಗುವಂಥ ಅನುಕೂಲಗಳೇನು ಅಂತ ನೋಡ್ತಾ ಹೋಗೋಣ. ಅನುಕೂಲಗಳು, ಕ್ರೋಮಿಯಂ ಅನುಕೂಲಗಳು. ಕ್ರೋಮಿಯಂ ವಿಶೇಷವಾದ ಹೊಳಪನ್ನು ಹೊಂದಿರುತ್ತದೆ, ಸಕ್ಷ ಸಕ್ಷರಣಕ್ಕೆ ಒಳಗಾಗುವುದಿಲ್ಲ, ತರಚು ವಿರೋಧಿ ಗುಣವನ್ನು ಹೊಂದಿದೆ. ಕಾರಿನ ಭಾಗಗಳು, ಸ್ನಾನಗೃಹದ ನೆಲ್ಲಿಗಳು, ಅಡುಗೆ ಮನೆಯ ಗ್ಯಾಸ್ ಬರ್ನರ್ಗಳು, ಸೈಕಲ್ ಹ್ಯಾಂಡಲ್ಗಳು, ಸೈಕಲ್ ಚಕ್ರದ ರಿಮ್ಗಳು ಕ್ರೋಮಿಯಂ ಲೇಪನದಿಂದ ಮಾಡಿರುತ್ತಾರೆ. ಇದು ಕ್ರೋಮಿಯಂಗಳನ್ನ ಈ ಎಲ್ಲ ವಸ್ತುಗಳ ಮೇಲೂ ಸಹ ಬಳಸಿರ್ತಾರೆ. ಇಲ್ಲಿ ನೆಕ್ಸ್ಟ್ ಕ್ವಶನು, ಮೇಣದ ಬತ್ತಿಯ ಜ್ವಾಲೆಯ ವಿವಿಧ ವಲಯಗಳನ್ನು ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದರೆ ನಮ್ಮ ಮೇಣ ಚಿತ್ರನ ಮೇಣ ಉರಿಯೋಂಥ ಬತ್ತಿ ಯಾವ ಥರ ಜ್ವಾಲೆ ಉರಿಸುತ್ತೆ ಅಂತ ಇಲ್ಲಿ ತೋರಿಸಿದ್ದೀನಿ. ಇದರಲ್ಲಿ ಇವ್ರು ಕೇಳಿರೋದು ಎರಡೇ, ಅತ್ಯಂತ ಬಿಸಿ ಭಾಗ, ಅತ್ಯಂತ ಕಡಿಮೆ ಭಾಗ. ಅತ್ಯಂತ ಬಿಸಿ ಭಾಗ ಅಂದರೆ ಇಲ್ಲಿ ಬರುತ್ತೆ, ನೋಡ್ಬ ಕಾಣ್ಬೋದು ನಿಮಗೆ, ಇದು ಬಿಸಿ ಭಾಗ. ಎರಡನೇದು ಅತ್ಯಂತ ಕಡಿಮೆ ಭಾಗ, ಅದು ಅತ್ಯಂತ ಕಡಿಮೆ ಭಾಗ. ಫಸ್ಟ್ ಸ್ಟಾರ್ಟ್ ಆಗುತ್ತಲ್ಲ, ಇಲ್ಲಿ ಕಡಿಮೆ ಜ್ವಾಲೆ ಇರುತ್ತೆ ಅಂತ ತೋ ಹೇಳಿದ್ದಾರೆ. ಇದು ಕಡಿಮೆ ಭಾಗ. ಇನ್ನೂ ನಿಮಗೆ ಬೇರೆ ಕೋ ಬೇಕ ಭಾಗಗಳು ಬೇಕು ಅಂದರೆ ನೀವು ಇಲ್ಲಿ ಈ ಚಿತ್ರನ ಗಮನಿಸಿದರೆ ನಿಮಗೆಲ್ಲ ಕಾಣ್ತವೆ. ಇಲ್ಲಿ ಎಲ್ಲದನ್ನು ನಾನು ಸಂಪೂರ್ಣವಾಗಿ ತೋರಿಸಿದ್ದೀವಿ. ಇಲ್ಲಿ ನೆಕ್ಸ್ಟು ಪ್ರಾಣಿ ಜೀವಕೋಶದ ರಚನೆ ತೋರಿಸುವ ಚಿತ್ರ ಬರೆದು ಕೆಳಗಿನ ಭಾಗಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ಎರಡು ಭಾಗ ಕೊಡಿದರೆ ಕೋಶಕೇಂದ್ರ ಮತ್ತು ರಸದಾನಿ. ಇಲ್ಲಿ ನೋಡ್ಬೋದು ಕೋಶಕೇಂದ್ರ, ಇದು ಪ್ರಾಣಿ ಜೀವಕೋಶದ ಚಿತ್ರ ತೋರಿಸಿದ್ದೀನಿ ಇಲ್ಲಿ ನಾನು. ಇಲ್ಲಿ ಕೋಶಕೇಂದ್ರ ಎಲ್ಲಿ ಬರುತ್ತೆ ನೋಡ್ರಿ, ಇದು ಇಲ್ಲಿ, ಇದು ಕೋಶಕೇಂದ್ರ, ಎರಡೇ ಭಾಗ ಕೇಳಿರೋದು, ಇದು ಕೋಶಕೇಂದ್ರ, ಇಲ್ಲಿ ರಸದಾನಿ. ನಿಮಗೆ ಎಲ್ಲ ನಾನು ಎಲ್ಲದನ್ನು ತೋರಿಸಿದ್ದೀವಿ, ಕೋಶ ಪೊರೆ, ಕೋಶದ್ರವ್ಯ ಎಲ್ಲವನ್ನು ಇವ ಹೇಳಿದ್ದೀವಿ. ಆದರೆ ಇಲ್ಲಿ ಇವ್ರು ಕೇಳಿರೋದು ಎರಡು ಎರಡು ಒಂದು ರಸ ರಸದಾನಿ, ಒಂದು ಕೋಶಕೇಂದ್ರ. ನೆಕ್ಸ್ಟ್ ಕ್ವಶನ್, ಮಲೇರಿಯಾ ರೋಗದ ಸಾಮಾನ್ಯ ನಿಯಂತ್ರಕ ಕ್ರಮಗಳು ಯಾವ್ಯಾವು ಅಂತ ಕೇಳಿದರೆ, ಮತ್ತು ಎರಡನೇದು ಬಿ ಅಂದರೆ ಇಲ್ಲಿ ಎರಡು ಕ್ವಶನ್ ಕೇಳಿಬಿಟ್ಟು, ಅಥವಾ ಇಲ್ಲಿ ನಾಲ್ಕರಲ್ಲಿ ಇವೆರಡು ಬರಿಬೋದು, ಇಲ್ಲ ಇವೆರಡು ಬರಿಬೋದು, ನಿಮ್ಮ ಆಪ್ಷನ್ ಇದು. ನಾನು ಪಾಶ್ಚರೀಕರಿಸಿದ ಹಾಲನ್ನು ಕುದಿಸದೆ ಸೇವಿಸಬಹುದು ಹೇಗೆ ಅಂತ ಕೇಳಿದರೆ ನಾನು ಇವೆರಡು ಕ್ವಶನ್ಗೂ ಆನ್ಸರ್ ಮಾಡಿದ್ದೀನಿ ನೋಡಿ. ಈಗ ಮಲೇರಿಯಾ ನಿಯಂತ್ರಣದ ಬಗ್ಗೆ ನಾವು ಫಸ್ಟು ಹೇಳ್ತಾ ಹೋಗ್ತೀನಿ. ಸೊಳ್ಳೆ ಪರದೆಗಳು, ಹಾಸಿಗೆ ಬಟ್ಟೆಗಳು, ಸೊಳ್ಳೆ ಪರದೆಗಳು ಜನರಿಂದ ಸೊಳ್ಳೆಗಳನ್ನು ದೂರವಿಟ್ಟು ಸೋಂಕಿನ ಸಾಧ್ಯತೆ ಮತ್ತು ಮಲೇರಿಯಾ ರೋಗದ ಹರಡುವಿಕೆಯನ್ನು ಕಡಿಮೆಗೊಳಿಸ್ತವೆ. ಅಂದರೆ ಪ್ರತಿಯೊಂದು ಮನೆಯಲ್ಲೂ ನಾವು ಸೊಳ್ಳೆ ಪರದೆಗಳನ್ನ ಉಪಯೋಗಿಸ್ತೀವಿ. ಸೊಳ್ಳೆಯಿಂದ ಮಲೇರಿಯಾ ಬರುತ್ತೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ನಾವು ಸೊಳ್ಳೆ ಪರದೆಗಳನ್ನ ಯೂಸ್ ಮಾಡೋದ್ರಿಂದ ನಾವು ಸೊಳ್ಳೆ ಕಡಿತದಿಂದ ನಿವಾರಿಸ್ಬೋದು ಮತ್ತು ಮಲೇರಿಯಾನ ತಡೆಗಟ್ಕೋಬೋದು. ಕುಡಿಯುವ ನೀರಿನಲ್ಲಿ ಹಬೇಟ್ನಂತಹ ರಾಸಾಯನಿಕ ಲಾರ್ವಿಸೈಡ್ಗಳ ಬಳಕೆ, ಹಗಲಿನ ಸಮಯದಲ್ಲಿ ಏರೋಸಾಲ್ ಸ್ಪೈಸ್ ಫ್ರೇ ಉಪಯೋಗಿಸ್ಬೇಕು. ಅಲಂಕಾರಿಕ ತೊಟ್ಟಿಗಳು, ಕಾರಂಜಿಗಳು ಇತ್ಯಾದಿಗಳಲ್ಲಿ ಲಾರ್ವಿವೋರಸ್ ಮೀನುಗಳನ್ನು ಬಳಕೆ ಮಾಡಬೇಕು. ಏಕಾಏಕಿ ಸಮಯದಲ್ಲಿ ಮಲಾಥಿಯನ್ ಪಾ ಫಾಗಿಂಗ್. ಈಗ ಎರಡನೇ ಕ್ವಶನು, ಪಾಶ್ಚರೀಕರಿಸಿದ ಹಾಲನ್ನು ನಾವು ಹೇಗೆ ಕುದಿಸ್ದಂಗೆ ಕುಡಿಬೋದು ಅಂತ ಹೇಳ್ಬೋದು. ಡೈರಿಯವರು ಹಾಲನ್ನು ಹೆಚ್ಚು ಕಾಲ ಕೆಡದಂತೆ ಇಡಿಸ್ ಇಡಿಸ ಇಡಿಸಲು ಪಾಶ್ಚರೀಕರಣ ಮಾಡುತ್ತಾರೆ. ಅಂದರೆ ಸುಮಾರು ಎಪ್ಪತ್ತೈದು ಡಿಗ್ರಿ ಸೆಲ್ಸಿಯಸ್ವರೆಗೆ ಅರ್ಧ ನಿಮಿಷ ಕಾಯಿಸಿ ಕೂಡಲೇ ಅದನ್ನು ತಣ್ಣಗೆ ಮಾಡುತ್ತಾರೆ. ಹಾಲಿನಲ್ಲಿರುವ ಬ್ಯಾಕ್ಟೀರಿಯಾಗಳನ್ನು ನಾಶ ಮಾಡುವುದು ಇದರ ಉದ್ದೇಶ. ಆದ್ದರಿಂದ ಕುದಿಸದೆ ಹಾಲನ್ನು ನಾವು ಕುಡಿಬೋದು. ಅದು ಅಲ್ಲೇ ಶುದ್ಧೀಕರಣ ಆಗಿರುತ್ತೆ. ಅದನ್ನು ನಾವು ಡೈರೆಕ್ಟಾಗಿ ಅದನ್ನು ಕುದಿಸ್ದಂಗೆ ಅವ್ರು ಅಲ್ಲೇ ಕುದಿಸಿ ಎಪ್ಪತ್ತೈದು ಡಿಗ್ರಿ ಕುದಿಸಿ ಅದನ್ನು ಶೇಖರಿಸಿರ್ತಾರೆ.
ನೆಕ್ಸ್ಟ್ ಮೂವತ್ತೊಂದನೇ ಕ್ವಶನ್, ವಸ್ತುವಿನ ಮೇಲೆ ಬಲವು ಉಂಟು ಮಾಡುವ ಪರಿಣಾಮವನ್ನು ಪಟ್ಟಿ ಮಾಡಿ. ಇಲ್ಲಿ ಒತ್ತಡ ಎಂದರೇನು? ಮಳೆಗಳು ಮೊನಚಾದ ತುದಿಯನ್ನು ಹೊಂದಿರುತ್ತವೆ ಏಕೆ? ನಮಗೆ ಗೊತ್ತಿದೆ ಮಳೆಗಳು ಮೊನಚಾದ ತುದಿಯನ್ನು ಏಕೆ ಹೊಂದಿರುತ್ತವೆ ಅಂತ ಇಲ್ಲಿ ನೋಡೋಣ. ಬಿರುಗಾಳಿ ಮತ್ತು ಚಂಡಮಾರುತ ಸಮಯದಲ್ಲಿ ಬೀಸುವ ಪ್ರಬಲವಾದಂತಹ ಗಾಳಿ ಮನೆಯ ಚಾವಣಿಯನ್ನು ಆರಿಸಿಕೊಂಡು ಹೋಗಬಹುದು ಎಂದು ನೀವು ತಿಳಿದಿದ್ದೀರಿ. ಹೀಗಾಗಿ ಇದ್ರ ಬಗ್ಗೆ ಒತ್ತಡ ಮತ್ತು ಬಲ ಹೇಗೆ ಸಂಭವಿಸ್ತವೆ ಅಂತ ಗೊತ್ತಿದೆ. ಇಲ್ಲಿ ಮೊಳೆ ಯಾಕೆ ಮೊನಚಾಗಿರ್ತೈತೆ ಅಂತಂದರೆ ಆ ತುದಿ ಮೊನಚಾಗಿರೋದ್ರಿಂದ ಅದು ಈ ನಾವು ಸುಲಭವಾಗಿ ಅದನ್ನು ನಮಗೆ ಬೇಕಾದ ಜಾಗದಲ್ಲಿ ಅದನ್ನು ಏನು ಮಾಡ್ಬೋದು, ತಗುಲಾಕಬೋದು ಅಥವಾ ಗೋಡೆಗೆ ಹೊಡಿಬೋದು. ಹಾಗಾಗಿ ಮೊನಚಾದ ಮೊಳೆ ಚೂಪಾಗಿರ್ತೈತೆ. ಒತ್ತಡವನ್ನು ಅದರ ಮೇಲೆ ಬಲಪ್ರಯೋಗನ ಮಾಡಿದ ತಕ್ಷಣ ಅದು ಸುಲಭವಾಗಿ ಗೋಡೆ ಒಳಗೆ ಹೋಗುವಂಥದ್ದು. ಇಷ್ಟನ್ನು ಹೇಳ್ತಾ thank you for watching video.